ಎಲ್ಲರಿಗೂ ನಮಸ್ಕಾರ. ನಮ್ಮ ಕಡೆ Nota Nam kade uta ಚಾನಲ್ಗೆ ಸ್ವಾಗತ. ಹಾಗೆ ಇನ್ನೂ ಒಂದು ವಿಷಯ ಹೇಳಬೇಕು, ಶೇಕಡ ಎಂಬತ್ತರಷ್ಟು ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ ನಮ್ಮ ವೀಡಿಯೋಸ್ಗಳನ್ನು ನೋಡ್ತಾ ಇದ್ದೀರಾ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇನ್ನೂ ಹೆಚ್ಚಿನ ಒಳ್ಳೆ ವಿಡಿಯೋಗಳನ್ನು ಮಾಡೋದಕ್ಕೆ ನಮಗೂ ಪ್ರೋತ್ಸಾಹ ಸಿಗುತ್ತೆ ಅಂತ ಹೇಳ್ತಾ, ಹಾಗೆ ವಿಡಿಯೋ ನೋಡ್ತಾ ನೋಡ್ತಾ ಇಷ್ಟ ಆದರೆ ಪ್ಲೀಸ್ ಮರೀದಿರ ಒಂದು ಲೈಕ್ ಮಾಡಿ. ಬನ್ನಿ, ತಡ ಆಯಿತು, ಇನ್ನೂ ತಡ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರು ಕೂಡ ಅನ್ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೋಗೋ ಸಾಧ್ಯತೆ ಇದೆ. ಇವತ್ತಿನ ನಮ್ಮ ಕಡೆ ಊಟ ಅವರೆ ಸೊಟ್ಟು ಅಥವಾ ಅವರೆ ಹೂವಿನ ಬಸ್ಸಾರು. ಇದನ್ನು ಹೇಗೆ ಮಾಡ್ತಾರೆ ನಮ್ಮಮ್ಮ ನೋಡ್ಕೊಂಡು ಬರೋಣ ಬನ್ನಿ, ಇನ್ನೇ ಯಾಕೆ ತಡ ಮಾಡೋದು. ಹಾಂ
ಏಯ್
ಹ್ಞೂ ಏನೋ ಅವರೇ ಸೊಟ್ಟಿನ ಸಾರು.
ಅವರೇ ಸೊಟ್ಟಿನ ಸಾರು ಮಾಡ್ತೀನಮ್ಮ, ಶಾನೆ ದಿನ ಆಗಿತ್ತು ಅವರೇ ಸೊಟ್ಟಿನ ಸಾರು ಮಾಡಿ.
ಹ್ಞೂ
ಅದಕ್ಕೆ ಅವರೆ ಗಿಡನೆಲ್ಲ ಕೊಯ್ದಾಕ್ತಿದ್ರು.
ಹ್ಞೂ
ಅದಕ್ಕೆ ತಂದು ಹೂವನ್ನೆಲ್ಲ ತರ್ಕೊಂಬಂದು ಅವರೆ ಸೊಟ್ಟು ಹೂವನ ಬಸ್ಸಾರು ಮಾಡೋಣ ಅಂತ ಕಿತ್ಕೊಂಬಂದು ಇಕ್ಕಿದೀನಿ, ಸೋಸಿ ಇಕ್ಕಿದ್ದೀನಿ ಕಿತ್ಕೊಂಬಂದು ಹ್ಞೂ ಬಸ್ಸಾರು.
ಹ್ಞೂ ಅವರೇ ಸೊಟ್ಟಿನ ಬಸ್ಸಾರು. ಹಸೆಕಾಳು ತಗೊಂಡಿದ್ಯಾ?
ಹಸೆಕಾಳು ಅವರೆ ಸೊಟ್ಟಿನ ಬಸ್ಸಾರು ಭಾಳ ಚೆನ್ನಾಗಿರುತ್ತೆ.
ಹ್ಞೂ
ಹ್ಞೂ ನೀರಿಕ್ಕಿದ್ದೀನಮ್ಮ.
ನೀರು.
ನೀರಿಕ್ಕಿದ್ದೀನಿ ಕಾಳು ಬೇಯ್ಸೋಕ್ಕೆ.
ಹ್ಞೂ
ಎಲ್ಲ ಸಿಲ್ವರ್ ಪಾತ್ರೆಗೆ ಮಾಡ್ತೀಯ ಅಂತೀಯ ಸಿಲ್ವರ್ ಪಾತ್ರೆ ತಗೊಂಡು ಇಕ್ಕೊಂಡಿದ್ದೀಯ ಅಂತೀಯ, ಇನ್ನು ಹಿತ್ತಾಳಿ ಹೂವು ಕಲಾಯಿ ಮಾಡಿರೋ ಬರಲ್ಲ ತಗೊಂಬನ ಅಂದರೆ ಅದಕ್ಕೆ ಸ್ವಾರೆನೇ ತಗೊಂಡಿದ್ದೀನಿ, ಸ್ವಾರೆಗಳ್ದು ಒಳ್ಳೇದಲ್ವೇ.
ಹ್ಞೂ ಹ್ಞೂ ಮತ್ತೆ ಮನೆ ತುಂಬ ಅವನ್ನೇ ಇಟ್ಕೊಂಡಿದ್ಯಾ, ಅದ್ರಾಗ ಊಟ ಮಾಡಬಾರ್ದು ಕಣಮ್ಮ ಅಡುಗೆ ಮಾಡಿ
ಏನು ಮಾಡೋಣ, ಬೇಡ ಮಾಡಬಾರ್ದಮ್ಮ ಅಂತಂದಲ್ಲ.
ಹಾಂ
ಅದಕ್ಕೆ ಹಿತ್ತಳಿ ತಗೊಂಬಕ್ಕಾಗಲ್ವಲ್ಲ. ಆವಾಗ ಹಬ್ಬ ವಾರ ಮಾಡಿರೆ ತಿಮ್ಮಕ್ಕಯ್ಯ ಒಂದು ಪಾತ್ರೆ ಕೊಡೆ, ರಂಗಕ್ಕಯ್ಯ ಒಂದು ಪಾತ್ರೆ ಕೊಡೆ ಅಂತ ಹೋಗ್ಬೇಕಿತ್ತಲ್ಲ.
ಹ್ಞೂ ಹಾಂ
ಅದಕ್ಕೇನು ಮಾಡಿದೆ, ಒಂದೆರಡು ಬಂದಾಗ ಇರಲಿ ಒಂದೇನೋ ಸಣ್ಣ ಪುಟ್ಟ ಕೆಲಸ ಕಾರ್ಯ ಮಾಡಿದಾಗ ಅಂತ ತಗೊಂಡು ಇಕ್ಕೆಣ್ಣಮ್ಮ.
ಹ್ಞೂ ಹ್ಞೂ
ಹಾಂ ಅವಾಗ ಹಬ್ಬ ವಾರ ಬಂದ್ರೆ ಇಂಥ ಸ್ವಾರಿಗಳಾಗ ಮಾಡಾರಮ್ಮ, ಮದುವೆ ಮುಂಜಿ ಮಾಡೋರು.
ಹ್ಞೂ ಹ್ಞೂ ಇಂಥ ಸಾರೆಗೆ
ಹ್ಞೂ ಸ್ವಾರಿಗಳಾಗ ಮಾಡೋರು, ಅರ್ವಿಗಳು ದೊಡ್ಡ ದೊಡ್ಡಂದವು ಇಕ್ಕೊಂಡು ಹ್ಞೂ ಅನ್ನಕ್ಕೊಂದು ಸಾರಿಗೊಂದು ಹ್ಞೂ ಅವೆಲ್ಲ ಮಾಡೋರು.
ಅಯ್ಯಪ್ಪ ಅದು ಹೆಂಗೆ ಮಾಡೋ ಹ್ಞೂ
ಅವಾಗ ಬಾನ ಇಷ್ಟು ದಪ್ಪ ಬಾನ ನಮ್ಮ ಮನೆಗೆ ಏರಿಸ್ತಿದ್ದಿದ್ದು.
ಹ್ಞೂ ಹ್ಞೂ
ಒಂದು ಹತ್ತು ಹದಿನೈದು ಬಾನ ಇದ್ವು.
ಹ್ಞೂ
ನೀರು ಕಾದವೆ ಕಾಳು ಹಾಕ್ತೀನಿ.
ಹ್ಞೂ
ಈಗ ಕಾಳು ಬೇಯಲಿ. ಹೌದಾ ಹ್ಞೂ
ಬೆಂದವಾ? ಅವರೆ ಸೊಟ್ಟು ಹಾಕೊಂತೀಯ?
ಹ್ಞೂ ಅವರೆ ಸೊಟ್ಟು ಹಾಕ್ತೀನಿ. ಅವರೆ ಸೊಟ್ಟು ಹೂವು ಸುಡ ಮಿಕ್ಸಿ.
ಹೂವು ಯಾರೆಲ್ಲ ಈ ಸಾರು ಊಟ ಮಾಡಿದ್ದೀರಾ ನನಗೆ ಕಮೆಂಟ್ ಮಾಡಿ.
ಹ್ಞೂ ಉಪ್ಪು ಹಾಕ್ತೀನಿ.
ಹ್ಞೂ ಇವಾಗ ಹಾಕೋಬೇಕಾ ಉಪ್ಪು?
ಹ್ಞೂ ಬೆಂದ ಮೇಲೆ ಹಾಕ್ಕೋಬೇಕು ಉಪ್ಪು.
ಹ್ಞೂ ಆಯ್ತಮ್ಮ?
ಬೆಂದೈತಮ್ಮ?
ಹ್ಞೂ ಹ್ಞೂ
ಇಳಿಸ್ಕೊಂತೀನಿ ಈಗ. ಇಳಿಸಿ ಬಸ್ ಇದ್ಬಿಡ್ತೀನಿ.
ಹ್ಞೂ ಹ್ಞೂ
ಕಾಯಿ ಹಾಕ್ತೀನಿ.
ಹ್ಞೂ ಮಾತಾಡುತ್ತಾರೆ ಹಿಂಡ್ಕಂತೀಯ
ಹ್ಞೂ
ಸಪ್ ನೀರಿಗೆ ಹಿಂಡ್ಕೊಳ್ಳೋದು.
ಹ್ಞೂ ಈಗ ಇದು ಹುಚ್ಚಳ್ ಪುಡಿ ಇದು ಕಡಲೆ ಬೀಜದ ಪುಡಿ.
ಹ್ಞೂ ಹ್ಞೂ
ಇದಕ್ಕೆ ಎರಡು ಮೆಣಸಿನ್ಕಾಯಿ ಒಂದು ಹಳ್ಳುಪ್ಪು ಹಾಕ್ಕೊಂಡು ರುಬ್ಕೊಂಡಿರ್ತೀವಿ.
ಹ್ಞೂ ಹ್ಞೂ ಹ್ಞೂ
ಈಗ ಹಾಕ್ತೀನಿ.
ಕ
ಹುಚ್ಚೆಳ್ಳು ಪುಡಿ ಕಡಲೆ ಬೀಜದ ಪುಡಿ ಎರಡು ಮಿಕ್ಸ್ ಮಾಡಿ ಹಾಕ್ತೀನಿ.
ಹ್ಞೂ ಯಾಕ್ರೆ ಚೆನ್ನಾಗಿರುತ್ತಾ?
ಹ್ಞೂ ಚೆನ್ನಾಗಿರುತ್ತೆ.
ಹುರಿದ ಕಡಲೆ ಬೀಜದ ಪುಡಿ ಹಾಗೆ ಹುರಿದ ಹುಚ್ಚೆಳ್ಳಿನ ಪುಡಿ ಹುರ್ಕೊಬೇಕು. ಹ್ಞೂ ಇಷ್ಟೇ ಪಲ್ಯ.
ಹ್ಞೂ ಇಷ್ಟೇ ಪಲ್ಯ. ಇದಕ್ಕೆ ಒಗ್ಗರಣೆ ಮಾಡ್ಕೊಂಬ ಅಂತಾರಾದರೆ ಮಾಡ್ಕೊಳ್ರಿ.
ಹ್ಞೂ ಹ್ಞೂ
ಒಗ್ಗರಣೆ ಮಾ ಏನು ಬೇಕಿಲ್ಲ ಅಂದರೆ ಹಂಗೆ ತಿನ್ಬೋದು.
ಹ್ಞೂ ಹಂಗೆ ತಿನ್ಬೋದು ಚೆನ್ನಾಗಿರುತ್ತೆ
ಹ್ಞೂ ಚೆನ್ನಾಗಿರುತ್ತೆ. ಅದಕ್ಕೇನೆ ಒಂಚೂರು ಉಪ್ಪು ಮೆಣಸಿನ್ಕಾಯಿ ಹಾಕಿ ರುಬ್ಕೊಂಬೋದು ಕಡಲೆ ಬೀಜನ.
ಹ್ಞೂ ಹ್ಞೂ ಹ್ಞೂ
ಒಗ್ಗರಣೆ ಬೇಕಿದ್ರೆ ಹಾಕ್ಕೋಬೋದು ಬ್ಯಾಡ್ದಿದ್ರೆ ಹಂಗೆ ಇರ್ಬೋದು ಅಂತ.
ಹ್ಞೂ ಹ್ಞೂ ಹ್ಞೂ
ನಾವು ಹಾಕಲ್ಲ ನಾವು ಹಿಂಗೆ ತಿಂತೀವಿ. ಹುರ್ದು ಮೆಣಸಿನ್ಕಾಯಿ ಹುರ್ದು ಬೆಳ್ಳುಳ್ಳಿ ಹುರ್ದಿರೋ ಜೀರಿಗೆ.
ಹ್ಞೂ ಹ್ಞೂ ರುಬ್ಕೊಳ್ಳೋಕೆ.
ಹ್ಞೂ ಈಗ ರುಬ್ಕೊಂತೀನಿ.
ಬಸ್ಸಾರಿಗೆ.
ಹ್ಞೂ ಬಸ್ಸಾರ್ಗೆ ಹಾಕ್ಕೊಂಡು.
ಹುರಿದಿರೋ ಹಸಿಮೆಣ್ಸಿಕಾಯಿ
ಹ್ಞೂ ಹುರ್ದಿರೋ ಹಸಿಮೆಣ್ಸಿನ್ಕಾಯಿ ಹುರ್ದಿರೋ ಬೆಳ್ಳುಳ್ಳಿ ಹುರ್ದಿರೋವೇ ಜೀರಿಗೆ ಹ್ಞೂ ಹಾಂ ಸ್ವಲ್ಪ ಸೊಪ್ಪು ತಗೊಂಡಿದ್ದೀನಿ.
ಹ್ಞೂ ಹ್ಞೂ ಜೀರಿಗೆ ಸ್ವಲ್ಪ ಸೊಪ್ಪು ತಗೊಂಡಿದ್ಯಾ?
ಈಗ ಸ್ವಲ್ಪ ಕಾಯಿನೂ ಹಾಕ್ಯಂತೀನಿ.
ಹ್ಞೂ
ಹುಣ್ಸೆಕಾಯಿ ಬೇಯಿಸಿಟ್ಕೊಂಡಿದ್ದೀನಿ.
ಹ್ಞೂ ಹ್ಞೂ ಇದರಲ್ಲಿ ಸೊಪ್ಪು ನೀರಲ್ಲಿ ಕಲ್ಸ್ಕೊಂತೀಯ
ಈಗ ಕಲಿಸ್ತೀನಿ. ಹಾಂ ಸ್ವಲ್ಪ ನೀರನ್ನ ಕಲಸ್ಕೊಂತೀನಿ.
ಹುಣಸೆಕಾಯಿ ಬೇಯಿಸಿಕೊಂಡಿರೋದು.
ಹ್ಞೂ ಹ್ಞೂ ಹಸೆಕಾಯಿಗೆ ಹಸೆದೇ ಹಾಕ್ಬೇಕಲ್ಲ ಅದಕ್ಕೆ ಹಸೆಕಾಯಿ ಕಾಲ್ದಾಗೆ ಹಸೆ ಹುಣ್ಸೆಹಣ್ಣೆ ಚಂದ
ಹ್ಞೂ ಚಂದ.
ಅದಕ್ಕೆ ಕಲಸ್ಕೊಂಡು ಈಗ ರುಬ್ಕೊಂತೀನಮ್ಮ.
ಇದು ರುಬ್ಕೊಂತ.
ಹ್ಞೂ
ಆಯ್ತಮ್ಮ?
ಹ್ಞೂ ಆಯ್ತಮ್ಮ. ಹ್ಮ್, ಕೊತ್ತಂಬರಿ ಸೊಪ್ಪು ಇರೋರು ಇದ್ರೆ ಕೊತ್ತಂಬರಿ ಸೊಪ್ಪು ಹಾಕ್ಯಳ್ರಿ.
ಹಾಂ ಹಾಂ ಹ್ಞೂ
ಕೊತ್ತಂಬರಿ ಸೊಪ್ಪು ಇಲ್ಲ ಅಂದ್ರೆ ಹಂಗೆ ರುಬ್ಕೊಳ್ರಿ.
ಹ್ಞೂ
ನಾವು ಹಾಕ್ತೀವಿ ಕೊತ್ತಂಬರಿ ಸೊಪ್ಪು ಇದ್ರೆ ಇಲ್ದಿದ್ರೆ ಹಾಕಲ್ಲ.
ಹ್ಞೂ ಹ್ಞೂ
ಅವರೆ ಸೊಟ್ಟು ಹೂವಿನ ಬಸ್ಸಾರು.
ಹ್ಞೂ
ನೀವು ಒಂದ್ಸರಿ ಸಿಕ್ಕಿರೆ ಮಾಡಿ ಊಟ ಮಾಡ್ರಿ ಚೆನ್ನಾಗಿರುತ್ತೆ
ಹ್ಞೂ ಊಟ ಮಾಡಿರಿ ಕಮೆಂಟ್ ಮಾಡಿ.
ಹ್ಞೂ ಚೆನ್ನಾಗಿರುತ್ತೆ
ಚೆನ್ನಾಗಿರುತ್ತೆ.
ಆಗಲೇ ಕಿತ್ಕೊಂಡ್ ಆಗಲೇ ಮಾಡಿರೆ ಸೋಸಿ ಚೆನ್ನಾಗಿರುತ್ತೆ ಅವರೆ ಹೂವಿನ ಸೊಟ್ಟು.
ಹ್ಞೂ
ಪಲ್ಯ.
ಅವರೆ ಸೊಟ್ಟಿನ ಪಲ್ಯ ಅವರೆ ಸೊಟ್ಟಿನ ಬಸ್ಸಾರು ಆಯಿತು.
ಹ್ಞೂ ಬಸ್ಸಾರು.
ರೊಟ್ಟು ಏನಾರು
ಅವರೆ ಸೊಟ್ಟು ಸಿಕ್ಕಿದ್ರೆ ನೀವು ಒಂದ್ಸರಿ ಮಾಡ್ಕೊಂಡು ಉಣ್ರಿ.
ಹ್ಞೂ ಚೆನ್ನಾಗಿರುತ್ತೆ.
ಚೆನ್ನಾಗಿರುತ್ತೆ ಅದು ಇಂಥ ಕಾಲ್ದಾಗ ಮಾಡಿರೆ ಯಾವ್ಯಾವ ಕಾಲ್ದಾಗ ಏನೇನು ಮಾಡಿದ್ರೆ ಅದೇ ಚಂದ.
ಹ್ಞೂ ಈ ಸಾರು ಇಷ್ಟೇನಾ?
ಈ ಹ್ಞೂ ಸಾರು ಇಷ್ಟೇ. ಆಮೇಕೆ ಬೇಸಿಗ್ನಾಗೆ ಸಿಕ್ಕುತ್ತಲ್ಲ ಅವರೇ ಅವನ್ನೇನು ಮಾಡಕ್ಕೆ ಹೋಗ್ಬೇಡ್ರಿ ಈಗ ಸೊಗಡಿನ ಸೊಟ್ಟಲ್ಲ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ ಹಂಗೆ.
ಸುಗ್ಗಿ ಕಾಲದಾಗೆ.
ಹ್ಞೂ
ಯಾವಾಗಲೂ ಬೇಸಿಗ್ನಾಗ ಸಿಕ್ಕದವು ಮಾಡಕ್ಕೆ ಹೋಗ್ಬೇಡ್ರಿ, ಅದು ಚೆನ್ನಾಗಿರಲ್ಲ.
ಹ್ಞೂ ಸರಿನಮ್ಮ.
ಹ್ಞೂ
ಸೊಗಡಿನ ಕಾಲದ ನಮ್ಮ ಕಡೆ ಊಟ ಅವರೇ ಹೂವು ಅವರೇ ಸೊಟ್ಟಿನ ಬಸ್ಸಾರಾಗಿತ್ತು. ಹಾಗೆ ವಿಡಿಯೋ ಪ್ರಾರಂಭದಲ್ಲಿ ಹೇಳಿದ ಮಾತುಗಳನ್ನು ಸ್ವಲ್ಪ ಗಂಭೀರವಾಗಿ ತೆಗೆದುಕೊಂಡು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಎಂದು ಕೇಳಿಕೊಳ್ಳುತ್ತಾ, ಹಾಗೆ ವಿಡಿಯೋ ಇಷ್ಟೊಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ.
ಓಡೋದಂತ.
ಹಾಗೆ ನಾವಿನ್ನು ಈ ವಿಡಿಯೋದಿಂದ ಹೋಗಿ ನೆಕ್ಸ್ಟ್ ವಿಡಿಯೋದಲ್ಲಿ ಹೊಸ ರೆಸಿಪಿ ಜೊತೆ ಬರ್ತೀವಿ ಅಂತ ಹೇಳ್ತಾ ನಾವಿನ್ನು ಹೋಗಿ ಬರ್ತೀವಿ. ವೆಯ್ಟ್ ಮಾಡ್ತೀರಿ ಎಲ್ಲರೂ ನಮ್ಮ ಬರುವಿಕೆಗೆ Thank you.